ಹಲೋ, ಎಲ್ರಿಗೂ ನಮಸ್ಕಾರ. ಇನ್ನೇನು ಕೆಲವೇ ದಿನಗಳಲ್ಲಿ ಚಾಂಪಿಯನ್ಸ್ ಟ್ರೋಫಿ ಆರಂಭವಾಗಲಿದೆ. ICC champions trophy 2025ಕ್ಕೆ ನ್ಯೂಜಿಲ್ಯಾಂಡ್ ಅವರು ತಮ್ಮ ಸ್ಕ್ವಾಡನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಸ್ಕ್ವಾಡ್ನಲ್ಲಿ ಯಾರ್ಯಾರಿದ್ದಾರೆ, ಏನೇನು ಚೇಂಜಸ್ಗಳು ಮಾಡಿದ್ದಾರೆ ಸ್ಕ್ವಾಡ್ನಲ್ಲಿ ಅಂತ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಪಟನ ಸ್ಟಾರ್ಟ್ ಮಾಡೋಣ. ನ್ಯೂಜಿಲೆಂಡ್ ಅವರು ICC champions trophy 2025ಕ್ಕೆ ತಮ್ಮ ಸ್ಕ್ವಾಡನ್ನು ಬಿಟ್ಟಿದ್ದಾರೆ. ಸರ್ಪ್ರೈಸಿಂಗ್ಲಿ ಮಿಚೆಲ್ ಸ್ಯಾಂಟ್ನರ್ ಅವರು ಅವರ ಕ್ಯಾಪ್ಟನ್ ಆಗಿ ಆರಿಸಿದ್ದಾರೆ. ಅದನ್ನು ಬಿಟ್ಟರೆ ಮೈಕಲ್ ಬ್ರೇಸ್ವೆಲ್, ಚಾಂಪನ್, ಕಾನ್ವೆ, ಫರ್ಗ್ಯೂಸನ್, ಹೆನ್ರಿ, ಹಾಗೆಯೇ ಟಾಮ್ ಲಾಥಮ್, ಡ್ಯಾರಿಲ್ ಮಿಚೆಲ್, ವಿಲಿಯಂ ಅವರು, ಗ್ಲೆನ್ ಫಿಲಿಪ್ಸ್, ರಚಿನ್ ರವೀಂದ್ರ, ಬೆನ್ ಸಿಯರ್ಸ್, ಹಾಗೆಯೇ ನಾಥನ್ ಸ್ಮಿತ್, ಕೇನ್ ವಿಲಿಯಮ್ಸನ್, ಹಾಗೆಯೇ will Young ಇದ್ದಾರೆ ನ್ಯೂಜಿಲ್ಯಾಂಡ್ ಅವರ ಸ್ಕ್ವಾಡ್ನಲ್ಲಿ. ಸೊ ಇದು ಚಾಂಪಿಯನ್ಸ್ ಟ್ರೋಫಿ squad ಆಗುತ್ತೆ ನ್ಯೂಜಿಲ್ಯಾಂಡ್ ಅವ್ರದ್ದು. ಸೊ ಮಿಚೆಲ್ ಸ್ಯಾಂಟ್ನರ್ ಅವರನ್ನು ICC ಇವೆಂಟ್ಗೆ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಿದ್ದಾರೆ. So mostly full time captain ಆಗಿ ಇವರನ್ನೇ ಚೂಸ್ ಮಾಡ್ತಾರೆ ಇನ್ನು ಮುಂದೆ ಅಂತ ಅನಿಸುತ್ತೆ. ಸೊ ಬೌಲಿಂಗ್ ಕಡೆ ಬರೋದಾದರೆ ಸೌತಿ ಮತ್ತು ಬೋಲ್ಟ್ ಕೊಟ್ಟಿರೋದ್ರಿಂದ ಅವರು ಇರೋದಿಲ್ಲ. ಸೊ ಬೌಲಿಂಗ್ ಸ್ವಲ್ಪ ವೀಕಾಗಿ ಕಾಣಿಸ್ತಾ ಇದೆ. ಆದರೂ ಕೂಡ ಒಂದು ಒಳ್ಳೆ ಸ್ಕ್ವಾಡ್ ಇದೆ ಅಂತಲೇ ಹೇಳ್ಬೋದು ನ್ಯೂಜಿಲ್ಯಾಂಡ್ ಕಡೆ. ಸೊ ಇದು ನ್ಯೂಜಿಲ್ಯಾಂಡ್ ಅವರ squad. ಇನ್ನೂ ಹಲವು ಟೀಮ್ಗಳು squad ಬಿಡೋದಿದೆ. ಸೊ ಬಿಟ್ಟ ಮೇಲೆ ತಿಳಿಸ್ತೀವಿ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.